Samagra times.
ಸಂಗಮಕ ಹೋಗಾಕ ಸಂಗಡ ಮಗಬೇಕ, ಸಂಗಮಕ ಹೋಗಾಕ ಸಂಗಡ ಮಗಬೇಕ, ತಂಬಿಗೆ ಹಿಡಿಯಾಕ ಸಸಿ ಬೇಕ, ತಂಬಿಗೆ ಹಿಡಿಯಾಕ ತಂಬಿಗೆ ಬೇಕ ಶಿವದಾಲೆ.
ವೈಷ್ಣವ ಶೈವಗಳು, ಇಂಥ ಎಲ್ಲ ಶೈವ ಪಂಥಗಳು ಒಗ್ಗೂಡಿಕೊಂಡು ಇಲ್ಲಿ ಅದ್ಭುತ ನಾಗರಿಕತೆಯನ್ನ ಕಟ್ಟಿರ್ತಕ್ಕಂತಹ ಒಂದು ಅವೈದಿಕ ಸಂಸ್ಕೃತಿಗೆ, ಅಂತಹ ಸಂಸ್ಕೃತಿಯ ಹುಟ್ಟಿಗೆ ಕಾರಣ ಆಗಿರ್ತಕ್ಕಂಥ ಜಾಗ ಇದು. ಬಸವಣ್ಣ ಇಲ್ಲೇ ವಿದ್ಯೆಯನ್ನ ಪಡ್ಕೊಂಡ್ರು. ಬಸವಣ್ಣ, ಬಸವಣ್ಣನ ಅಕ್ಕ, ಬಸವಣ್ಣನ ಅಳಿಯ ಚನ್ನ ಬಸವಣ್ಣ, ಮೂರು ಜನ ಓದಿರ್ತಕ್ಕಂತಹ ಜಾಗೆ. ಲಿಂಗಾಯತ ಧರ್ಮದ ಬೀಜಗಳನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಜಾಗ ಇದು. ಲಿಂಗಾಯತ ಅವೈದಿಕ ಬೀಜಗಳನ್ನ ಬಸವಣ್ಣ ಇಲ್ಲಿ ಸೃಷ್ಟಿ ಮಾಡಿ ಅದನ್ನ ಕಲ್ಯಾಣಕ್ಕೆ ತಗೊಂಡು ಹೋಗಿ ನಾಟಿ ಮಾಡಿರ್ತಕ್ಕಂತಹ.